ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ನಿಮ್ಮ ಪ್ರೀತಿಯ manjunath lingareddy ಮಾಡುವ ನಮಸ್ಕಾರಗಳು. ಸರ್ಕಾರದ ಕಾರ್ಯಕ್ರಮಗಳನ್ನು, ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ಜವಾಬ್ದಾರಿ ಪ್ರತಿಯೊಬ್ಬ ಸರ್ಕಾರಿ ನೌಕರನ ಮೇಲಿದೆ. ಅಂಥ ಒಬ್ಬ ಸರ್ಕಾರಿ ನೌಕರ ಪ್ರಾಮಾಣಿಕತೆಯಿಂದ, ಪಾರದರ್ಶಕತೆಯಿಂದ, ಶಿಸ್ತಿನಿಂದ ಕರ್ತವ್ಯ ನಿರ್ವಹಿಸಬೇಕಾಗಿರುವುದು ಆತನ ಕರ್ತವ್ಯವಾಗಿದೆ. ಒಬ್ಬ ಪ್ರತಿಯೊಬ್ಬ ಸರ್ಕಾರಿ ನೌಕರನ ಕಾರ್ಯನಿರ್ವಹಣೆಯಲ್ಲಿ ಕಂಡುಬರ್ತಕ್ಕಂಥ ಲೋಪದೋಷಗಳನ್ನು ನಿವಾರಿಸಲು ದಂಡನೆ ಕ್ರಮಗಳನ್ನು ಕೈಗೊಳ್ಳುವುದು ಸರ್ಕಾರಕ್ಕೆ ಅನಿವಾರ್ಯವಾಗ್ತತಿ. ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೆ ವಿರುದ್ಧ ದಂಡನೆ ವಿಧಿಸುವುದಕ್ಕಿಂತ ಮುಂಚೆ ಸರ್ಕಾರ ಆತನ ವಿರುದ್ಧ ಇಲಾಖಾ ವಿಚಾರಣೆಯನ್ನು ಮಾಡಬೇಕಾಗ್ತತಿ. ಈ ಇಲಾಖಾ ವಿಚಾರಣೆಯನ್ನು ಮಾಡುವುದಕ್ಕಾಗಿ ರಾಜ್ಯ ಸರ್ಕಾರ ಸಾಕಷ್ಟು ನಿಯಮಗಳನ್ನು, ಬೇರೆ ಬೇರೆ ನಿಯಮಗಳನ್ನು ಜಾರಿಗೆ ತಂದಿದೆ. ಉದಾಹರಣೆಗೆ ಸಿ ಸಿ ಎ ನಿಯಮಗಳು ಹತ್ತೊಂಬತ್ತು ನೂರ ಐವತ್ತೇಳು, K S P D P ನಿಯಮಗಳು ಹತ್ತೊಂಬತ್ತು ನೂರ ಅರವತ್ತೈದು, ಎಮ್ ಡಿ ಆರ್ ಎಸ್ ನಿಯಮಗಳು ಹತ್ತೊಂಬತ್ತು ನೂರ ಎಪ್ಪತ್ತೊಂದು, ಹೀಗೆ ಸಾಕಷ್ಟು ಬೇರೆ ಬೇರೆ ರಾಜ್ಯ ಸರ್ಕಾರದ ಬೇರೆ ಬೇರೆ ಇಲಾಖೆಯ ನೌಕರರಿಗೆ ಬೇರೆ ಬೇರೆ ರೀತಿಯ ಶಿಸ್ತು ನಿಯಮಗಳನ್ನು ನಮ್ಮ ರಾಜ್ಯ ಸರ್ಕಾರ ಜಾರಿಗೆ ತಂದಿರುತ್ತದೆ. ಹೀಗಾಗಿ ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರ ಈ ಇಲಾಖಾ ವಿಚಾರಣೆಯ ಪ್ರಕ್ರಿಯೆಯನ್ನು ತಿಳಿದುಕೊಳ್ಬೇಕಾಗ್ತತಿ. ಈ ದಿನ ಸರ್ಕಾರಿ ನೌಕರನ ಇಲಾಖಾ ವಿಚಾರಣೆ ಎನ್ನುವ ಶೀರ್ಷಿಕೆ ಶೀರ್ಷಿಕೆಯ ಉಪನ್ಯಾಸ ಮಾಲಿಕೆಯಲ್ಲಿ ನಾವು ಈ ದಿನ ಪ್ರಾಥಮಿಕ ವಿಚಾರಣೆ ಎನ್ನುವ ಒಂದು ಪರಿಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ನಾವು ಮೊದಲಿಗೆ ಈ ಪ್ರಾಥಮಿಕ ವಿಚಾರಣೆ ಅಂದರೆ ಏನಂತ ತಿಳಿದುಕೊಳ್ಳೋಣ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಶಿಸ್ತು ಪ್ರಾಧಿಕಾರಿಯವರಿಗೆ ಒಂದು ವರದಿ ಸಲ್ಲಿಕೆಯಾದಾಗ ಶಿಸ್ತು ಪ್ರಾಧಿಕಾರಿಯವರು ಆ ವರದಿಯಲ್ಲಿ ಆ ಸರ್ಕಾರಿ ನೌಕರನ ವಿರುದ್ಧ ಏನೆಲ್ಲ ಆರೋಪಗಳನ್ನು ಮಾಡಿದ್ದಾರೆ, ಆ ಆರೋಪಗಳ ಸತ್ಯಾಸತ್ಯತೆಯನ್ನು ತಿಳಿಯುವ ಉದ್ದೇಶದಿಂದ ಆದೇಶ ಮಾಡ್ತಕ್ಕಂಥ ಒಂದು ವಿಚಾರಣೆಗೆ ಪ್ರಾಥಮಿಕ ವಿಚಾರಣೆ ಅಂತ ಕರೀತಾರೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಶಿಸ್ತು ಕ್ರಮಕ್ಕಾಗಿ ಒಂದು ವರದಿಯನ್ನು ಶಿಸ್ತು ಪ್ರಾಧಿಕಾರಿಯವರಿಗೆ ಸಲ್ಲಿಸಿದಾಗ ಆ ಸರ್ಕಾರಿ ನೌಕರನ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಕಡ್ಡಾಯವಾಗಿ ಪ್ರಾಥಮಿಕ ವಿಚಾರಣೆ ಮಾಡುವಂಥ ಅಗತ್ಯತೆ ಇರುವುದಿಲ್ಲ. ಆದರೆ ಕೆಲವು ಸಂದರ್ಭದಲ್ಲಿ ಶಿಸ್ತು ಪ್ರಾಧಿಕಾರಿಯವರು ಆಪಾದಿತ ಸರ್ಕಾರಿ ನೌಕರನ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಪ್ರಾಥಕ ಪ್ರಾಥಮಿಕ ವಿಚಾರಣೆಗೆ ಆದೇಶ ಮಾಡಬೇಕಾಗ್ತತಿ. ಯಾವಾಗ ಎನ್ನುವುದಾದರೆ, ಶಿಸ್ತು ಕ್ರಮಕ್ಕಾಗಿ ಏನು ವರದಿ ಸಲ್ಲಿಸಿದ್ದಾರೆ ಆ ವರದಿಯಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳ ಕೊರತೆ ಎದ್ದು ಕಂಡ್ರೆ, ಆ ವರದಿ ಶಿಸ್ತು ಕ್ರಮ ತೆಗೆದುಕೊಳ್ಳುವಷ್ಟು ಪರಿಪೂರ್ಣವಾಗಿಲ್ಲ ಅಂತ ಶಿಸ್ತು ಪ್ರಾಧಿಕಾರಿಯವರಿಗೆ ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಶಿಸ್ತು ಪ್ರಾಧಿಕಾರಿಯವರು ಪ್ರಾಥಮಿಕ ವಿಚಾರಣೆಗೆ ಆದೇಶ ಮಾಡಿ ವರದಿಯನ್ನು ಪಡೆದುಕೊಳ್ಬೇಕಾಗುತ್ತದೆ. ಈ ಶಿಸ್ತು ಕ್ರಮಕ್ಕೆ ಏನು ವರದಿ ಸಲ್ಲಿಸಿದ್ದಾರೆ, ಆ ವರದಿಗೆ ಲಗತ್ತು ಮಾಡಿರುವ, ಆ ವರದಿಯೊಂದಿಗೆ ಹಾಜರುಪಡಿಸಿರುವ ಸಾಕ್ಷ್ಯಾಧಾರಗಳು ಸಾಕಾಗಲ್ಲ, ಇನ್ನೂ ಹೆಚ್ಚಿನ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಬೇಕಾಗ್ತತಿ ಅಂತ ಹೇಳ್ಬಿಟ್ಟು ಶಿಸ್ತು ಕ್ರಮಕ್ಕೆ ಶಿಸ್ತು ಪ್ರಾಧಿಕಾರಿಯವರು ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಶಿಸ್ತು ಪ್ರಾಧಿಕಾರಿಯವರು ಕೂಡ ಪ್ರಾಥಮಿಕ ವಿಚಾರಣೆಗೆ ಆದೇಶ ಮಾಡಬೇಕಾಗ್ತತಿ ಎನ್ನುವುದನ್ನು ನಾವು ತಿಳಿದುಕೊಳ್ಬೇಕು. ಶಿಸ್ತು ಪ್ರಾಧಿಕಾರಿಯವರು ಸಾಮಾನ್ಯವಾಗಿ ಆಪಾದಿತ ಸರ್ಕಾರಿ ನೌಕರನಿಗಿಂತ ದರ್ಜೆಯಲ್ಲಿ ಹಿರಿಯರಾಗಿರುವ ಅಧಿಕಾರಿಯನ್ನು ಪ್ರಾಥಮಿಕ ವಿಚಾರಣಾಧಿಕಾರಿಯನ್ನಾಗಿ ನೇಮಿಸಬೇಕಾಗುತ್ತದೆ. ಈ ಪ್ರಾಥಮಿಕ ವಿಚಾರಣಾಧಿಕಾರಿಯಾಗಿ ನೇಮಕವಾಗುವಂಥ ಅಧಿಕಾರಿಗೆ ಸಿ ಸಿ ಎ ನಿಯಮಗಳ ಬಗ್ಗೆ, K S P D P ನಿಯಮಗಳ ಬಗ್ಗೆ, ಎಮ್ ಡಿ ಆರ್ ಎಸ್ ನಿಯಮಗಳ ಬಗ್ಗೆ, ರಾಜ್ಯ ಸರ್ಕಾರ ಇಲಾಖಾ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಕಾಲಕಾಲಕ್ಕೆ ಹೊರಡಿಸತಕ್ಕಂಥ ಸುತ್ತೋಲೆಗಳ ಬಗ್ಗೆ ಆಗಲಿ, ಸ್ವಾಭಾವಿಕ ನ್ಯಾಯತತ್ವಗಳ ಬಗ್ಗೆ ಆಗಲಿ, ಅರೆ ನ್ಯಾಯಿಕ ಪ್ರಕ್ರಿಯೆ ಬಗ್ಗೆ, ಆಮೇಲೆ ರಾಜ್ಯದ ಮತ್ತು ಇನ್ನಿತರ ಇತರೆ ರಾಜ್ಯಗಳ ಹೈಕೋರ್ಟ್ಗಳ ನೀಡ್ತಕ್ಕಂಥ ತೀರ್ಪುಗಳ ಬಗ್ಗೆ, ರಾಷ್ಟ್ರದ ಸರ್ವೋಚ್ಚ ನ್ಯಾಯಾಲಯ ನೀಡ್ತಕ್ಕಂಥ ತೀರ್ಪುಗಳ ಬಗ್ಗೆ ಇವರಿಗೆ ಸ್ಪಷ್ಟವಾದ ಒಂದು ಜ್ಞಾನ ಇರಬೇಕಾಗುತ್ತದೆ. ಅಂಥ ಅಧಿಕಾರಿಯನ್ನು ಪ್ರಾಥಮಿಕ ವಿಚಾರಣಾಧಿಕಾರಿಯಾಗಿ ನೇಮಕ ಮಾಡಬೇಕಾಗ್ತತಿ. ಅದರಿಂದ ಪ್ರಾಥಮಿಕ ವಿಚಾರಣೆಯ ಉದ್ದೇಶ ಈಡೇರ್ತದೆ ಅನ್ನೋದನ್ನು ನಾವಿಲ್ಲಿ ಶಿಸ್ತು ಪ್ರಾಧಿಕಾರಿಯವರ ಮನಗಾಣಬೇಕಾಗ್ತತಿ. ಈ ಪ್ರಾಥಮಿಕ ವಿಚಾರಣೆಯನ್ನು ಇಷ್ಟೇ ದಿವಸಗಳಲ್ಲಿ ಮುಕ್ತಾಯ ಮಾಡಬೇಕಂತ ಹೇಳ್ಬಿಟ್ಟು ಯಾವುದೇ ಒಂದು ಕಾಲಮಿತಿ ಇರುವುದಿಲ್ಲ. ಈ ಪ್ರಾಥಮಿಕ ವಿಚಾರಣೆ ಎನ್ನುವುದೇನಿದೆಯಲ್ಲ, ಇದಕ್ಕೆ ಸಿ ಸಿ ಎ ನಿಯಮದಲ್ಲಾಗಲಿ, K S P D P ನಿಯಮದಲ್ಲಾಗಲಿ, M D R S ನಿಯಮದಲ್ಲಾಗಲಿ ಅಥವಾ ಬೇರೆ ಇಲಾಖೆಯ ಇಲಾಖಾ ವಿಚಾರಣೆ ನಿಯಮದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ. ಅಂದರೆ ಇದು ಒಂದು ಶಾಸನಬದ್ಧ ವಿಚಾರಣೆ ಆಗುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಬೇಕಾಗ್ತತಿ. ಪ್ರಾಥಮಿಕ ವಿಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವ ಕಾರ್ಯವಿಧಾನವನ್ನು ಅನುಸ ಅನುಸರಿಸಬೇಕೆನ್ನುವುದು ಪ್ರಾಥಮಿಕ ವಿಚಾರಣಾಧಿಕಾರಿ ವಿವೇಚನೆಗೆ ಬಿಟ್ಟಂಥ ವಿಷಯ.
ಯಾಕಂದರೆ ಈ ಪ್ರಾಥಮಿಕ ವಿಚಾರಣೆ ಎನ್ನುವುದು ನಿಯಮದಲ್ಲಿ ಇಲ್ಲದೇ ಇರೋದರಿಂದ ಯಾವುದೇ ನಿಯಮ ಕೂಡ ಈ ವಿಚಾರಣೆಯನ್ನು ಇದೇ ರೀತಿಯಲ್ಲಿ ಹೀಗೇ ಮಾಡಬೇಕು, ಹಾಗೇ ಮಾಡಬೇಕು ಎನ್ನುವುದನ್ನು ಯಾವುದೇ ಒಂದು ನಿಯಮ ಕೂಡ ಹೇಳಲಿಲ್ಲ. ಹೀಗಾಗಿ ಯಾವ ರೀತಿ ಮಾಡಬೇಕನ್ನೋದು ಆ ವಿಚಾರಣೆಯನ್ನು ಮಾಡ್ತಕ್ಕಂಥ ಅಧಿಕಾರಿ ನಿರ್ಧಾರ ಮಾಡ್ತಾನೆ. ಅವನ ವಿವೇಚನೆ ಆಧಾರಿತ ಒಂದು ವಿಚಾರಣೆ ಇದಾಗಿರ್ತೈತೆ ಅನ್ನೋದನ್ನು ನಾವು ಇಲ್ಲಿ ತಿಳಿದುಕೊಳ್ಬೇಕಾಗ್ತತಿ. ಪ್ರಾಥಮಿಕ ವಿಚಾರಣಾಧಿಕಾರಿ ತನ್ನ ವಿಚಾರಣೆಯನ್ನು ಮುಕ್ತಾಯಗೊಳಿಸ್ಬಿಟ್ಟು ಸರ್ಕಾರಿ ನೌಕರನ ವಿರುದ್ಧ ಎಲ್ಲ ಆರೋಪಗಳು ಸಾಬೀತಾಗಿದ್ದಾವೆ ಅಂತ ಒಂದು ವರದಿಯನ್ನು ಕೊಟ್ಟಾಗ ಶಿಸ್ತು ಪ್ರಾಧಿಕಾರಿಯವರು ಆ ವರದಿಯನ್ನು ಇಟ್ಕೊಂಡು ಸರ್ಕಾರಿ ನೌಕರನಿಗೆ ದಂಡನೆಯನ್ನು ವಿಧಿಸಲು ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತಂದರೆ, ಇದು ಪ್ರಾಥಮಿಕ ವಿಚಾರಣೆ ಅನ್ನೋದು ಒಂದು ಶಾಸನಬದ್ಧ ವಿಚಾರಣೆಯಲ್ಲ, ನಿಯಮದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ವಿಚಾರಣೆಯಾಗಿದೆ. ಆಪಾದಿತ ಸರ್ಕಾರಿ ನೌಕರನ ವಿರುದ್ಧ ದಂಡನೆಯನ್ನು ವಿಧಿಸಬೇಕಂತಂದರೆ ನಿಯಮಬದ್ಧ ಶಾಸನಬದ್ಧ ಇಲಾಖಾ ವಿಚಾರಣೆಯನ್ನು ಮಾಡಬೇಕಾಗ್ತತಿ. ಹಾಗಾಗಿ ಈ ಪ್ರಾಥಮಿಕ ವಿಚಾರಣಾ ವರದಿಯನ್ನು ಇಟ್ಟುಕೊಂಡು ಸರ್ಕಾರಿ ನೌಕರನ ವಿರುದ್ಧ ಯಾವುದೇ ರೀತಿಯ ಒಂದು ದಂಡನೆಯನ್ನು ವಿಧಿಸಲು ಬರೋದಿಲ್ಲ.